Royal Challengers Bengaluru ಸಂಭ್ರಮಾಚರಣೆಯ ಸಂದರ್ಭದಲ್ಲಿ ಹನ್ನೊಂದು ಮಂದಿ ಸಾವು ಅಪ್ಪಿದ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗ ಸಿಎಂ ಸಿದ್ದರಾಮಯ್ಯನವರು, ಡಿಸಿಎಂ ಡಿಕೆ ಶಿವಕುಮಾರ್ ಅವರು ಕಣ್ಣೀರನ್ನ ಸುರಿಸ್ತಾ ಇದ್ದಾರೆ. ಘಟನೆಯ ಸಂಬಂಧ C M Siddaramaiah, D C M D K Shivakumar ಅವರು ಕಣ್ಣೀರು ಹಾಕಿದ್ದಾರಂತೆ. ಆಂತರಿಕವಾಗಿ ಸಿದ್ದರಾಮಯ್ಯನವರು, ಬಹಿರಂಗವಾಗಿ ಡಿಸಿಎಂ ಡಿಕೆ ಶಿವಕುಮಾರ್ ಅವರು ಅಳಲನ್ನ ತೋಡ್ಕೊಂಡಿದ್ದಾರೆ. ಪ್ರಕರಣದ ಕುರಿತು ಸಚಿವರ ಜೊತೆ ಮೀಟಿಂಗ್ ಸಂದರ್ಭದಲ್ಲಿ ಸಿಎಂ ಸಿದ್ದರಾಮಯ್ಯನವರು ಕಣ್ಣೀರನ್ನ ಹಾಕಿದ್ರಂತೆ. ಸಚಿವರ ಜೊತೆ ನಡೆಸಿದಂತಹ ಸಭೆಯಲ್ಲಿ ಸಿದ್ದರಾಮಯ್ಯನವರು ಕಣ್ಣೀರು ಹಾಕಿದ್ರು. ಯಾವ ಕಾರಣಕ್ಕೆ ಅಂತ ಹೇಳಿದ್ರೆ, ನನ್ನ ಕಾಲದಲ್ಲಿ ಈ ಘಟನೆ ನಡೆದಿದೆ, ಇದು ಇತಿಹಾಸದಲ್ಲಿ ದಾಖಲಾಗುತ್ತೆ, ಈ ಘಟನೆ ನನ್ನ ರಾಜಕೀಯ ಜೀವನದಲ್ಲಿ ಒಂದು ಕಪ್ಪು ಚುಕ್ಕೆ ಅಂತ ಹೇಳಿ ಸಭೆಯಲ್ಲಿ ಕಣ್ಣೀರು ಹಾಕಿದ್ರಂತೆ ಸಿಎಂ ಸಿದ್ದರಾಮಯ್ಯನವರು. ನೋಡಿ, ಎಲ್ಲರೂ ಕೂಡ ಪ್ರಶ್ನೆಯನ್ನ ಕೇಳ್ತಾ ಇದ್ರು. ಹನ್ನೊಂದು ಮಂದಿ ಸಾವನ್ನಪ್ಪಿದ್ದಾರೆ ಸಂಭ್ರಮಾಚರಣೆಯ ಸಂದರ್ಭದಲ್ಲಿ, ಯಾರು ಹೊಣೆ ಯಾರು ಹೊಣೆ ಅಂತ ಒಂದು ಪ್ರಶ್ನೆ ಇದೆ. ಇದರ ಜೊತೆಗೆ ಒಂದಿಷ್ಟು ಅಧಿಕಾರಿಗಳ ತಲೆದಂಡ ಕೂಡ ಆಗಿದೆ. ಸಿಎಂ ಸಿದ್ದರಾಮಯ್ಯನವರು ಐದು ಮಂದಿ ಪೊಲೀಸ್ ಅಧಿಕಾರಿಗಳ ತಲೆದಂಡ, ಜೊತೆಗೆ ಆಪ್ತ ಸಹಾಯಕ, ರಾಜಕೀಯ ಸಹಾಯಕರು, ಸಲಹೆಗಾರರು ಕೂಡ ತಲೆದಂಡ ಗೇಟ್ ಪಾಸ್ ಅನ್ನ ಕೊಟ್ಟಿದ್ದಾರೆ. ಇದು ಒಂದು ಕಡೆ. ಬಟ್ ಸಿಎಂ ಸಿದ್ದರಾಮಯ್ಯನವರ ವಿಚಾರಕ್ಕೆ ಬರೋದಾದ್ರೆ, ನಿನ್ನೆ ಸಚಿವರ ಸಭೆ ನಡೆಸಿದ್ರು ಸಿಎಂ ಸಿದ್ದರಾಮಯ್ಯನವರು. ಆ ಸಭೆಯಲ್ಲಿ ಸಿಎಂ ಸಿದ್ದರಾಮಯ್ಯನವರು ಅಳಲನ್ನ ತೋಡ್ಕೊಂಡ್ರಂತೆ, ಕಣ್ಣೀರು ಹಾಕಿದ್ರಂತೆ. ನೋಡಿ, ಈ ನನ್ನ ಕಾಲದಲ್ಲಿ ಈ ರೀತಿಯ ಘಟನೆ ಆಗ್ಬಿಟ್ಟಿದೆ, ಇದು ಇತಿಹಾಸ, ಇದು ಇತಿಹಾಸದಲ್ಲಿ ದಾಖಲಾಗುತ್ತೆ, ಮುಂದೆ ಇದ್ರ ಬಗ್ಗೆ ಚರ್ಚೆ ನಡೆಸ್ತಾರೆ. ಇದ್ರ ಜೊತೆಗೆ ನನ್ನ ರಾಜಕೀಯ ಜೀವನ ಇದೆಯಲ್ವಾ, ಸಿದ್ದರಾಮಯ್ಯನವರದ್ದು ಸುದೀರ್ಘವಾಗಿ ನಲವತ್ತು ವರ್ಷಗಳ ರಾಜಕೀಯ ಜೀವನ. ಈ ನಲವತ್ತು ವರ್ಷಗಳ ರಾಜಕೀಯ ಜೀವನದಲ್ಲಿ ಈ ಕಾಲ್ತುಳಿತ ಪ್ರಕರಣ ಒಂದು ಕಪ್ಪು ಚುಕ್ಕೆ ಆಗ್ಬಿಡುತ್ತೆ ಅಂತ ಹೇಳಿ ಅಳಲನ್ನ ತೋಡ್ಕೊಂಡಿದ್ದು, ಜೊತೆಗೆ ಕಣ್ಣೀರು ಕೂಡ ಸುರಿಸಿದ್ರಂತೆ. ನೋಡಿ, ಸಾವಿರದ ಒಂಬೈನೂರ ಎಂಬತ್ತ ಒಂದರಲ್ಲೂ ಕೂಡ ಇದೇ ರೀತಿಯ ಘಟನೆ ಒಂದು ನಡೆದಿತ್ತು. ಸಾವಿರದ ಒಂಬೈನೂರ ಎಂಬತ್ತ ಒಂದರಲ್ಲಿ ಸರ್ಕಸ್ ಕಂಪನಿಯಲ್ಲಿ ಬೆಂಕಿ ಅವಘಡ ಸಂಭವಿಸುತ್ತೆ, ಕಾಲ್ತುಳಿತ ಸಂಭವಿಸುತ್ತೆ. ಅದರಲ್ಲಿ ಬರೋಬ್ಬರಿ ತೊಂಬತ್ತ ಎರಡು ಮಂದಿ ಸಾವನ್ನಪ್ಪುತ್ತಾರೆ ಬೆಂಗಳೂರಲ್ಲಿ. ಜಕ್ಕರಾಯನಕುಂಟೆ, ಈಗಿನ ರಾಜಾಜಿನಗರ, ಅಲ್ಲಿ ಸರ್ಕಸ್ ಕಂಪನಿ ಇರುತ್ತೆ. ಆ ಸರ್ಕಸ್ ಕಂಪನಿಯರಿಗೂ ಕೂಡ ಫ್ರೀ ಟಿಕೆಟ್ ಅಂತ ಹೇಳ್ತಾರೆ. ಕೊನೆ ದಿನ ಸಾಕಷ್ಟು ಜನರು ಬಂದಿರ್ತಾರೆ, ನಾಲ್ಕು ಸಾವಿರಕ್ಕೂ ಅಧಿಕ ಜನರು ಬಂದಿರ್ತಾರೆ. ಏಕಾಏಕಿಯಾಗಿ ಟೆಂಟ್ಗೆ ಬೆಂಕಿ ಹೊತ್ಕೊಬಿಡುತ್ತೆ. ಆಗ ಕಾಲ್ತುಳಿತ ಸಂಭವಿಸುತ್ತೆ. ಕಾಲ್ತುಳಿತ ಸಂಭವಿಸಿದಂಥ ಸಂದರ್ಭದಲ್ಲಿ ತೊಂಬತ್ತೆರಡು ಮಂದಿ ಸಾವನ್ನಪ್ಪುತ್ತಾರೆ. ಈಗಲೂ ಕೂಡ ಇತಿಹಾಸ ದಾಖಲಾಗಿದೆ. ಅದಾದ ನಂತರ ಅತಿ ದೊಡ್ಡ ಘಟನೆ ಮೊನ್ನೆ ನಡೆದಿರುವಂಥದ್ದು ಬೆಂಗಳೂರಲ್ಲಿ. ಇನ್ನ ಘಟನೆಯ ಬೆನ್ನಲ್ಲೇ ಸಿಎಂ ಸಿದ್ದರಾಮಯ್ಯನವರು ಕೂಡ ತಲೆದಂಡ ಅಸ್ತ್ರವನ್ನು ಪ್ರಯೋಗ ಮಾಡ್ತಾ ಇದ್ದಾರೆ. ಸಿಎಂ ಸಿದ್ದರಾಮಯ್ಯನವರ ಆಪ್ತರು ಜೊತೆಗೆ ರಾಜಕೀಯ ಕಾರ್ಯದರ್ಶಿಗೆ ಗೇಟ್ ಪಾಸ್ ಅನ್ನು ಕೊಟ್ಟಿದ್ದಾರೆ. ನೋಡಿ, ವಿಧಾನಸೌಧದ ಗ್ರ್ಯಾಂಡ್ ಸ್ಟೆಪ್ಸ್ನ ಮೇಲೆ ಕಾರ್ಯಕ್ರಮ ಮಾಡೋಣ, ನಿಮಗೆ ಸರ್ಕಾರಕ್ಕೆ ಒಳ್ಳೆ ಇಮೇಜ್ ಬರುತ್ತೆ ಅಂತ ಹೇಳಿ ಸಲಹೆ ಕೊಟ್ಟಿದ್ರಂತೆ ಗೋವಿಂದರಾಜು. ಯಾರೋ ಗೋವಿಂದರಾಜು ಈ ರೀತಿಯ ಸಲಹೆ ಕೊಟ್ಟಿದ್ದು.
ಆದರೆ ಖಾಸಗಿ ಕಾರ್ಯಕ್ರಮ ಬೇಡ ಅಂತ ಹೇಳಿದ್ರು ಸಿದ್ದರಾಮಯ್ಯನವರು. ಆದರೂ ಸಹ ಸಿದ್ದರಾಮಯ್ಯನವರ ಮೇಲೆ ಗೋವಿಂದರಾಜು ಒತ್ತಡವನ್ನ ಹೇರಿದ್ರು ಅನ್ನುವ ಮಾಹಿತಿ ಗೊತ್ತಾಗ್ತಾ ಇದೆ. ಇದೆಲ್ಲ ಒತ್ತಡ ಹೇರಿ ಮನವಿ ಮಾಡಿ ಕಾರ್ಯಕ್ರಮವನ್ನು ರೂಪಿಸಿದ್ರು. ಆದರೆ ಕಾಲ್ತುಳಿತ ಸಂಭವಿಸಿದ ಬಳಿಕ ಈ ಗೋವಿಂದರಾಜು ಯೂ ಟರ್ನ್ ಹೊಡೆದಿದ್ದಾರೆ. ಕಾರ್ಯಕ್ರಮ ಬೇಡ ಅಂತ ನಾನು ಹೇಳಿದ್ದೆ ಅಂತ ಹೇಳಿ ಬಹಿರಂಗವಾಗಿ ಹೇಳಿಕೆಯನ್ನು ಕೊಟ್ಬಿಟ್ಟಿದ್ದಾರೆ. ಹೀಗಾಗಿ ಗೋವಿಂದರಾಜುಗೂ ಕೂಡ ಸಿಎಂ ಸಿದ್ದರಾಮಯ್ಯನವರು ಗೇಟ್ ಪಾಸ್ ಅನ್ನ ಕೊಟ್ಟಿದ್ದಾರೆ. ಸಿಎಂ ರಾಜಕೀಯ ಕಾರ್ಯದರ್ಶಿ ಸ್ಥಾನದಿಂದ ಗೋವಿಂದರಾಜುಗೆ ಸಿಎಂ ಸಿದ್ದರಾಮಯ್ಯನವರು ಗೇಟ್ ಪಾಸ್ ಅನ್ನ ಕೊಟ್ಟಿದ್ದಾರೆ. ನೋಡಿ, ತಲೆದಂಡ ಅಸ್ತ್ರ ನಾನು ಈಗಾಗಲೇ ಹೇಳ್ತಾ ಇದ್ದೆ, ಸಾವಿರದ ಒಂಬೈನೂರ ಎಂಬತ್ತ ಒಂದರಲ್ಲೂ ಕೂಡ ಇದೇ ರೀತಿ ಘಟನೆ ನಡೆದಿತ್ತು. ಆಗ ಗುಂಡುವರ ಗುಂಡೂರಾವ್ ಅವರು ಸಿ ಎಂ ಆಗಿದ್ದರು. ತೊಂಬತ್ತೆರಡು ಮಂದಿ ಸಾವನ್ನಪ್ಪಿದ್ರು. ಬೆಂಗಳೂರಿನಲ್ಲಿ ಸಂಭವಿಸಿದ ಕಾಲ್ತುಳಿತ ಪ್ರಕರಣಗಳನ್ನು ನೋಡಿದ್ರೆ ಮೊದಲ ಸ್ಥಾನದಲ್ಲಿ ಆ ಘಟನೆ, ಎರಡನೇ ಸ್ಥಾನದಲ್ಲಿ ಮೊನ್ನೆ ನಡೆದಂತಹ ಘಟನೆ ಇದೆ. ಹೀಗಾಗಿ ಇದು ಇತಿಹಾಸ ದಾಖಲಾಗ್ಬಿಟ್ಟಿದೆ. ಇದು ಕಪ್ಪು ಚುಕ್ಕೆ ಇದು ಸಿ ಎಂ ಸಿದ್ದರಾಮಯ್ಯನವ್ರಿಗೆ. ಹೀಗಾಗಿ ಸಿ ಎಂ ಸಿದ್ದರಾಮಯ್ಯನವರು ಕೂಡ ಫುಲ್ ಗರಂ ಆಗಿದ್ದಾರೆ. ಜೊತೆಗೆ ಈ ತಲೆದಂಡ ಅಸ್ತ್ರವನ್ನು ಪ್ರಯೋಗ ಮಾಡ್ತಾ ಇರುವಂಥದ್ದು. ಯಾರೆಲ್ಲ ಈ ಘಟನೆಗೆ ಕಾರಣಕರ್ತರು? ಒಂದು ಕಡೆ ಪೊಲೀಸರ ತಲೆದಂಡ ಒಂದು ಕಡೆ ಆದರೆ ಮತ್ತೊಂದು ಕಡೆ ಈ ರೀತಿಯಾಗಿ ಸಲಹೆಗಳನ್ನು ಕೊಟ್ಟಿದ್ರಲ್ವಾ? ಯಾರು ಸಲಹೆ ಕೊಟ್ಟಿದ್ದಂತ ಹೇಳಿದ್ರೆ ಈ ಗೋವಿಂದರಾಜು. ನೋಡಿ, ರಾಜ್ಯದ ರಾಜಕಾರಣ ಮತ್ತು ಸರ್ಕಾರದಲ್ಲಿ ಇಬ್ಬರ ಹೆಸರು ಹೆಚ್ಚಾಗಿ ಕೇಳಿ ಬರ್ತಾ ಇರುವಂಥದ್ದು. ಈ ಕಾ ಕಾಲ್ತುಳಿತ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಯಾರು ಹೊಣೆ ಅಂತ ಹೇಳಿದ್ರೆ ಇಬ್ಬರ ಹೆಸರು ಹೆಚ್ಚಾಗಿ ಕೇಳಿ ಬರ್ತಾ ಇದೆ. ಒಬ್ಬರ ಹೆಸರು ಈಗಾಗಲೇ ಎಲ್ಲರಲ್ಲೂ ಕೂಡ ಚಾಲ್ತಿಯಲ್ಲಿರುವಂಥದ್ದು, ಅದು ಆಮೇಲೆ ಬರ್ತೀನಿ. ಬಟ್ ಈ ಗೋವಿಂದರಾಜು ಅವರ ಹೆಸರು ಕೇಳಿ ಬರ್ತಾ ಇದೆ. ಯಾಕೆ ಅಂತ ಹೇಳಿದ್ರೆ ಇವರು ಸಿ ಎಂ ಸಿದ್ದರಾಮಯ್ಯನವರ ಅತ್ಯಾಪ್ತರು, ಜೊತೆಗೆ ರಾಜಕೀಯ ಕಾರ್ಯದರ್ಶಿ ಕೂಡ ಹೌದು. ಇವರ ಸಲಹೆ ಮೇರೆಗೇನೆ ಸಿ ಎಂ ಸಿದ್ದರಾಮಯ್ಯನವರು ಅಥವಾ ಸರ್ಕಾರ ವಿಧಾನಸೌಧದ ಮುಂಭಾಗದಲ್ಲಿ ಕಾರ್ಯಕ್ರಮ ಏರ್ಪಡಿಸಿದ್ದು. ಜೊತೆಗೆ ಕಾರ್ಯಕ್ರಮ ಹೇಗೆ ನಡಿಬೇಕು, ಯಾವ ಶಾಲನ್ನು ಹಾಕಬೇಕು, ಯಾವ ರೀತಿಯ ಹಾರಗಳನ್ನು ತರಬೇಕು ಅನ್ನೋದು ಕಂಪ್ಲೀಟಾಗಿ ಉಸ್ತುವಾರಿಯ ಉಸ್ತುವಾರಿಯನ್ನು ವಹಿಸಿದ್ದು ಯಾರು ಅಂತ ಹೇಳಿದ್ರೆ ಇದೇ ಗೋವಿಂದರಾಜು. ಆದರೆ ಕಾಲ್ತುಳಿತ ಕಾಲ್ತುಳಿತ ಸಂಭವಿಸುತ್ತೆ, ಹನ ಹನ್ನೊಂದು ಮಂದಿ ಸಾವನ್ನಪ್ತಾರೆ. ಅದಾದ ಬಳಿಕ ಗೋವಿಂದರಾಜು ಅವರನ್ನ ಕೇಳಿದ್ರೆ ಇಲ್ಲ ನಾನು ಬೇಡ ಅಂತ ಹೇಳಿದ್ದೆ ಕಾರ್ಯಕ್ರಮ, ಆದರೂ ಕೂಡ ಸರ್ಕಾರವೇ ಮಾಡಿದೆ ಅಂತ ಆ ರೀತಿಯಲ್ಲಿ ಹೇಳಿಕೆಯನ್ನು ಕೊಟ್ಬಿಡ್ತಾರೆ. ಹೀಗಾಗಿ ಸಿ ಎಂ ಸಿದ್ದರಾಮಯ್ಯನವರನ್ನ ದಾರಿ ತಪ್ಪಿಸಿದ್ಯಾರು ಅಂತ ಹೇಳಿದ್ರೆ ಈ ಗೋವಿಂದರಾಜು ಅವರ ಹೆಸರು ಹೆಚ್ಚಾಗಿ ಕೇಳಿ ಬರ್ತಾ ಇತ್ತು. ಜೊತೆಗೆ ಈ ಗೋವಿಂದರಾಜು ಅವರ ವಿರುದ್ಧ ಸಾಕಷ್ಟು ಆರೋಪಗಳಿದೆ. ಈ ಆರೋಪಗಳ ಹಿನ್ನೆಲೆಯಲ್ಲಿ ಜೊತೆಗೆ ದಾರಿ ತಪ್ಪಿಸಿದ ಕಾರಣಕ್ಕಾಗಿ ಇವ್ರಿಗೂ ಕೂಡ ಗೇಟ್ ಪಾಸ್ ಅನ್ನು ಕೊಟ್ಟಿದ್ದಾರೆ ಸಿ ಎಂ ಸಿದ್ದರಾಮಯ್ಯನವರು. ಇದರ ಜೊತೆಗೆ ನೋಡಿ, ಲಾಬಿ ನಡುವೆಯೂ ಕೂಡ ಹೇಮಂತ್ ಲಿಂಬಾಲ್ಕರ್ ಅವರ ವರ್ಗಾವಣೆಯಾಗಿದೆ. ಘಟನೆ ಬಗ್ಗೆ ಮಾಹಿತಿ ನೀಡಿಲ್ಲ ಅಂತ ಹೇಳಿ ಸಿ ಎಂ ಸಿದ್ದರಾಮಯ್ಯನವರು ಗರಂ ಆಗಿದ್ದಾರೆ. ವಿಧಾನಸೌಧದ ಕಾರ್ಯಕ್ರಮ ನಡೀತಾ ಇತ್ತು, ಅದ್ರಗೂ ಅದಕ್ಕೂ ಮುನ್ನ ಒಂದು ಸಾವು ಸಂಭವಿಸುತ್ತೆ, ಅಂದ್ರೆ ಕಾರ್ಯಕ್ರಮಕ್ಕೂ ಮುನ್ನ ಸಾವು ಸಂಭವಿಸುತ್ತೆ. ಆದರೂ ಕೂಡ ಇದ್ರ ಬಗ್ಗೆ ಮಾಹಿತಿ ಕೊಟ್ಟಿರ್ಲಿ ಕೊಟ್ಟಿರ್ಲಿಲ್ಲ ಅಂತ ಹೇಳಿ.
ಒಂದು ಕಡೆ ಗ್ರ್ಯಾಂಡ್ ಸ್ಟೆಪ್ಸ್ ಪ್ರೋಗ್ರಾಮ್ಗೂ ಮುನ್ನ ಒಂದು ಸಾವಾಗುತ್ತೆ ಮೂರು ಗಂಟೆ ಸುಮಾರಿಗೆ. ಕಾರ್ಯಕ್ರಮ ಇದ್ದಿದ್ದು ನಾಲ್ಕು ಗಂಟೆ ನಂತರ ಮೂರು ಗಂಟೆ ಸುಮಾರಿಗೆ ಒಂದು ಸಾವಾಗಿದ್ರೂ ಕೂಡ ಯಾಕೆ ಇಂಟೆಲಿಜೆನ್ಸಿ ವರ್ಕ್ ಮಾಡಲಿಲ್ಲ, ಇಂಟೆಲಿಜೆನ್ಸಿ ಅಧಿಕಾರಿಗಳು ಏನು ಮಾಡ್ತಾ ಇದ್ರು? ಇದೇ ಕಾರಣಕ್ಕಾಗಿ ಹೇಮಂತ್ ಅವರ ವರ್ಗಾವಣೆ ಕೂಡ ಆಗಿದೆ. ಕಾರ್ಯಕ್ರಮದ ಮುನ್ನ ಮಧ್ಯಾಹ್ನ ಮೂರು ಹತ್ತಕ್ಕೆ ಒಂದು ಸಾವಾಗಿತ್ತು. ಆರ್ ಸಿ ಬಿ ತಂಡ ಸಂಜೆ ನಾಲ್ಕು ಐವತ್ತಕ್ಕೆ ಗ್ರ್ಯಾಂಡ್ ಸ್ಟೆಪ್ಸ್ ಬಳಿ ಬಂದಿತ್ತು. ಆದರೂ ಕೂಡ ಒಂದೇ ಒಂದು ಸಣ್ಣ ಮಾಹಿತಿ ಕೊಟ್ಟಿರಲಿಲ್ಲ ಈ ಹೇಮಂತ್. ಹೀಗಾಗಿ ಅವರ ಮೇಲೂ ಕೂಡ ಸಿ ಎಂ ಸಿದ್ದರಾಮಯ್ಯನವರು ಗರಂ ಆಗಿದ್ದಾರೆ. ಜೊತೆಗೆ ವರ್ಗಾವಣೆಯ ಶಾಕ್ ಅನ್ನ ಕೊಟ್ಟಿದ್ದಾರೆ. ಫಸ್ಟ್ ಕಾರ್ಯಕ್ರಮ ಮಾಡೋದು ಬೇಡ ಅಂತ ಹೇಳಿದ್ರು ದಯಾನಂದ್ ಅವರು. ಅದಾದ ಬಳಿಕ ಸಿ ಎಂ ಬಳಿ ಕಾರ್ಯಕ್ರಮ ಮಾಡಬಹುದು ಅಂತ ಕೂಡ ಹೇಳಿದರು. ಹೀಗಾಗಿ ಅವರ ಅಮಾನತು ಕೂಡ ಆಗಿದೆ. ನೋಡಿ, ಈ ಕಾರ್ಯಕ್ರಮಕ್ಕೆ ಸಂಬಂಧಪಟ್ಟಂತೆ ಈಗ ಈ ಇವರೆಲ್ಲರೂ ಅಮಾನತಾಗಿರುವಂಥದ್ದು, ವರ್ಗಾವಣೆ ಆಗಿರುವಂಥದ್ದು, ಒಂದಿಷ್ಟು ಮಂದಿಗೆ ಗೇಟ್ ಪಾಸ್ ಕೊಟ್ಟಿರುವ ಕಾರಣ ಏನು ಅಂತ ಹೇಳಿದ್ರೆ, ಒಂದೇ ಸಂದರ್ಭದಲ್ಲಿ ಎರಡು ಕಡೆ ಕಾರ್ಯಕ್ರಮ ನಡೆಸಿದ್ದು ತಪ್ಪು ಅಂತ ಒಂದು ವಾದ ಕೇಳಿ ಬರ್ತಾ ಇರುವಂಥದ್ದು. ಅಂದರೆ ವಿಧಾನಸೌಧದ ಮುಂಭಾಗ ಒಂದು ಕಾರ್ಯಕ್ರಮ, ಅದಾದ ನಂತರ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಒಂದು ಕಾರ್ಯಕ್ರಮ. ಈ ಎರಡು ಕಾರ್ಯಕ್ರಮಗಳು ಬೇಕಿತ್ತಾ ಅನ್ನುವ ಒಂದು ಪ್ರಶ್ನೆ. If in case ಏನಾದರೂ ವಿಧಾನಸೌಧದ ಮುಂಭಾಗದ ಕಾರ್ಯಕ್ರಮ ಇಲ್ಲದೇ ಇದ್ದಿದ್ರೆ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಒಂದೇ ಕಾರ್ಯಕ್ರಮ ಇತ್ತು. ಅದೇ ಕಾರ್ಯಕ್ರಮದಲ್ಲಿ ಸಿ ಎಂ ಸಿದ್ದರಾಮಯ್ಯನವರು, D C M D K Shivakumar ಅವರು ಕೂಡ ಭಾಗಿಯಾಗಿ ಅವರನ್ನು ಸನ್ಮಾನ ಮಾಡಬಹುದಿತ್ತು. ಆಗ ಸೆಕ್ಯೂರಿಟಿ ಟೈಟ್ ಆಗ್ತಿತ್ತು ಚಿನ್ನಸ್ವಾಮಿ ಸ್ಟೇಡಿಯಂ ಹತ್ರ. ಈ ರೀತಿಯ ಕಾಲ್ತುಳಿತ ಸಂಭವಿಸ್ತಾ ಇರಲಿಲ್ಲ. ಯಾವಾಗ ವಿಧಾನಸೌಧದ ಮುಂದೆ ಕಾರ್ಯಕ್ರಮ ರೂಪಿಸಿದ್ರು, ಕಾರ್ಯಕ್ರಮ ಏರ್ಪಡಿಸಿದ್ರು, ಆಗ ಪೊಲೀಸರ ಕಾನ್ಸಂಟ್ರೇಷನ್ ಎಲ್ಲವೂ ಕೂಡ ವಿಧಾನಸೌಧದ ಮುಂಭಾಗ ನಡೀತಾ ಇರುವಂತಹ ಕಾರ್ಯಕ್ರಮದ ಬಗ್ಗೆ ಆಗಿತ್ತು. ಸೆಕ್ಯೂರಿಟಿ ಬಗ್ಗೆ ಕೂಡ ಹೆಚ್ಚಾಗಿ ತಲೆ ಕೆಡಿಸ್ಕೊಂಡಿದ್ದು ವಿಧಾನಸೌಧದ ಕಾರ್ಯಕ್ರಮದ ಬಗ್ಗೆ ಮಾತ್ರ. ಯಾವಾಗ ಎಲ್ಲರ ಫೋಕಸ್, ಪೊಲೀಸರ ಫೋಕಸ್ ಎಲ್ಲ ವಿಧಾನಸೌಧದ ಕಡೆ ಇರುವಂಥ, ವಿಧಾನಸೌಧದ ಮುಂದೆ ಇರುವಂಥ ಕಾರ್ಯಕ್ರಮದ ಬಗ್ಗೆ ಆಯಿತು, ಆಗ ನೆಗ್ಲೆಕ್ಟನ್ನು ವಹಿಸಿದ್ದು, ನಿರ್ಲಕ್ಷ್ಯವನ್ನು ವಹಿಸಿದ್ದು ಚಿನ್ನಸ್ವಾಮಿ ಸ್ಟೇಡಿಯಂ ಹತ್ರ. ಚಿನ್ನಸ್ವಾಮಿ ಸ್ಟೇಡಿಯಂ ಹತ್ರ ಪೊಲೀಸರು ಇದ್ರು, ಬಟ್ ಅಲ್ಲಿದ್ದಂಥ ಜನರನ್ನ ಕಂಟ್ರೋಲ್ ಮಾಡ್ಲಿಕ್ಕೆ ಸಾಧ್ಯ ಆಗ್ತಾ ಇರಲಿಲ್ಲ. ಇದೇ ಕಾರಣಕ್ಕಾಗಿ ಅಲ್ಲಿ ಆ ಕಾಲ್ತುಳಿತ ಸಂಭವಿಸಿದೆ. ಈಗ ಯಾರೆಲ್ಲ ಈ ಸಲಹೆಯನ್ನ ಕೊಟ್ಟಿದ್ರಲ್ಲ ವಿಧಾನಸೌಧದ ಮುಂಭಾಗದಲ್ಲಿ ಕಾರ್ಯಕ್ರಮ ಮಾಡಬಹುದು ಅಂತ ಹೇಳಿ, ಅವರಿಗೆ ಈಗ ಸಿ ಎಂ ಸಿದ್ದರಾಮಯ್ಯನವರು ಗೇಟ್ ಪಾಸ್ ಅನ್ನ ಕೊಟ್ಟಿದ್ದಾರೆ. ಎಸ್, ಈ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ಪಡೆದುಕೊಳ್ಳೋಣ. ನಮ್ಮ ಪ್ರತಿನಿಧಿ ಹನುಮಂತ್ ದುರ್ಗದ್ ನೇರ ಸಂಪರ್ಕದಲ್ಲಿದ್ದ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಹನುಮಂತ್, ಈಗಾಗಲೇ ಗೊತ್ತಾಗಿರೋ ವಿಚಾರ, ಒಂದಿಷ್ಟು ಚರ್ಚೆ ನಡೀತಾ ಇದೆ, ಯಾರ ತಲೆದಂಡ ಆಗುತ್ತೆ ಅನ್ನೋದ್ರ ಜೊತೆಗೆ ಒಂದಿಷ್ಟು ಹೊಣೆಗಾರಿಕೆ ಬಗ್ಗೆ ಕೂಡ ಮಾತನಾಡ್ತಾ ಇರುವಂಥದ್ದು. ಬಟ್ ಒಂದು ಕಡೆ ತನಿಖೆ ನಡೀತಾ ಇದೆ, ಮತ್ತೊಂದು ಕಡೆ ಸಿ ಎಂ ಸಿದ್ದರಾಮಯ್ಯವರು ಕೂಡ ಅಲರ್ಟ್ ಆಗಿರುವಂಥದ್ದು, ಒಂದಿಷ್ಟು ಗರಂ ಆಗಿದ್ದಾರಂತ ಕೂಡ ಗೊತ್ತಾಗ್ತಾ ಇದೆ. ಸಚಿವರ ಸಭೆಯಲ್ಲಿ ಕಣ್ಣೀರು ಹಾಕಿದ್ರಂತೆ, ಅದಾದ ನಂತರ ಒಂದಿಷ್ಟು ಮಂದಿಗೆ ಗೇಟ್ ಪಾಸ್ ಕೊಡ್ತಾ ಇದ್ದಾರೆ. ಏನೆಲ್ಲ ನಡೀತಾ ಇದೆ?
ಮಹೇಶ್, ಸಂಭ್ರಮಾಚರಣೆ ಸಂದರ್ಭದಲ್ಲಿ ಕಾಲ್ತುಳಿತ ಆಗಿರುವಂತಹ ಪ್ರಕರಣದ ವಿಚಾರಕ್ಕೆ ಈಗ ಸಿಎಂ ಸಿದ್ದರಾಮಯ್ಯ ಅದನ್ನ ಗಂಭೀರವಾಗಿ ತೆಗೆದುಕೊಂಡಿದ್ದಾರೆ. ಯಾಕಂತಂದ ಹೇಳಿದ್ರೆ ಒಟ್ಟಾರೆಯಾಗಿ ರಾಜ್ಯ ಮಾತ್ರ ಅಲ್ಲ, ದೇಶ ಮಾತ್ರ ಅಲ್ಲ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಇದು ಚರ್ಚೆ ಆಗಿರೋದು. ಮತ್ತೊಂದು ಕಡೆಗೆ ಈ ಸಂಭ್ರಮಾಚರಣೆ ಬೇಡವಾಗಿತ್ತು ಅನ್ನುವಂತಹ ಅಭಿಪ್ರಾಯವನ್ನ ಸಿಎಂ ಸಿದ್ದರಾಮಯ್ಯ ಹೊಂದಿದ್ರು. ಆದ್ರೆ ಆ ಸಿಎಂ ಸಿದ್ದರಾಮಯ್ಯ ಅವರ ಮೇಲೆ ಪ್ರಭಾವಿ ಸಚಿವರೊಬ್ಬರು ಸೇರಿದಂತೆ ತಮ್ಮ ಸಿಎಂ ರಾಜಕೀಯ ಕಾರ್ಯದರ್ಶಿ ಗೋವಿಂದರಾಜ್ ಏನಿದ್ರು ಅವರು ಕೂಡ ಸಲಹೆಗಳನ್ನ ಕೊಟ್ಟಿದ್ರು. ಯಾಕೆಂತಂದ ಹೇಳಿದ್ರೆ ಈ ಕಾರ್ಯಕ್ರಮ ಮಾಡೋದ್ರಿಂದ ಸಾಕಷ್ಟು ಜನ ಅಭಿಮಾನಿಗಳು ಬರ್ತಾರೆ, ಇದರಿಂದ ನಿಮ್ಮ ವೈಯಕ್ತಿಕ ಹಾಗೂ ಮತ್ತೆ ಸರ್ಕಾರದ ಇಮೇಜು ಕೂಡ ಹೆಚ್ಚಾಗ್ಲಿದೆ ಅನ್ನುವಂತ ಒಂದಷ್ಟು ಸಲಹೆಗಳನ್ನ ಕೊಟ್ಟಿದ್ರು. ಅದರ ಜೊತೆಗೆ ಅಧಿಕಾರಿಗಳು ಸಹ ಇದಕ್ಕೆ ಧ್ವನಿಗೂಡಿಸಿದ್ರು ಅಂತ ಹೇಳಲಾಗ್ತಾ ಇದೆ. ಅಧಿಕಾರಿಗಳು ಕೂಡ ಒತ್ತಡ ಹಾಕಿರೋದ್ರಿಂದ ವಿಧಾನಸೌಧದ ಗ್ರ್ಯಾಂಡ್ ಸ್ಟೆಪ್ ಮೇಲೆ ಕಾರ್ಯಕ್ರಮ ಆಯೋಜನೆ ಮಾಡ್ಲಿಕ್ಕೆ ಮುಂದಾಗಿತ್ತು. ಆದ್ರೆ ಕ್ರಮ ಆಗಿದ್ದೇನಕ್ಕೆ ಅಂತಂತ ಹೇಳಿದ್ರೆ, ಆ ಅಷ್ಟೆಲ್ಲ ಕಾರ್ಯಕ್ರಮ ಈಗ ಮೂಲಗಳ ಪ್ರಕಾರ ಮೂರು ಹತ್ತು ಅನ್ನೋಷ್ಟೊತ್ತಿಗೆ ಒಂದು ಡೆತ್ ಕನ್ಫರ್ಮ್ ಆಗಿತ್ತು. ಕಾರ್ಯಕ್ರಮ ಶುರುವಾಗೋ ಹೊತ್ತಿಗೆ ಸರಿಸುಮಾರು ನಾಲ್ಕರಿಂದ ಆರು ಡೆತ್ಗಳು ಕನ್ಫರ್ಮ್ ಆಗಿತ್ತು. ಇದರ ಒಂದೇ ಒಂದು ಮಾಹಿತಿ ನನಗೆ ತಲುಪಿಸಿಲ್ಲ. ಹಾಗಾದ್ರೆ ಗೃಹ ಇಲಾಖೆ, ಆ ಗುಪ್ತಚರ ಇಲಾಖೆ ಏನ್ ಮಾಡ್ತಾ ಇದೆ ಅನ್ನುವಂತಹ ವಿಚಾರವನ್ನ ಮುಂದಿಟ್ಟು ಅವರನ್ನ ವರ್ಗಾವಣೆ ಮಾಡಿರುವಂತದ್ದು. ಮತ್ತೆ ಒತ್ತಡ ತಂದು ಈ ರೀತಿಯ ಕಾರ್ಯಕ್ರಮ ಮಾಡಿ ಆ ಸಿದ್ದರಾಮಯ್ಯ ಅವರ ರಾಜಕೀಯ ಜೀವನದಲ್ಲಿ ಒಂದು ಕಪ್ಪು ಚುಕ್ಕೆ ಉಳಿಯುವಂತೆ ಮಾಡಿದ್ರು ಅನ್ನುವಂತಹ ಕೋಪದಿಂದ ಸಿಎಂ ಸಿದ್ದರಾಮಯ್ಯ ಅವರ ರಾಜಕೀಯ ಕಾರ್ಯದರ್ಶಿ ಗೋವಿಂದರಾಜ್ ಏನಿದ್ದಾರೆ ಅವ್ರಿಗೂ ಕೂಡ ಗೇಟ್ ಪಾಸ್ ಅನ್ನ ಕೊಟ್ಟಾಗಿದೆ. ಒಟ್ಟಾರೆಯಾಗಿ ಈ ಘಟನೆ ನಡೀಬಾರ್ದಾಗಿತ್ತು, ನಡೆದು ಹೋಗಿದೆ. ಆದ್ರೆ ನನ್ನ ಕಾಲದಲ್ಲಿ ಈ ರೀತಿ ನಡೆದು ಹೋಯ್ತಲ್ಲ ಅನ್ನುವಂತಹ ಮಾತು ಬೇಸರದಿಂದ ಸಿಎಂ ಸಿದ್ದರಾಮಯ್ಯಗೆ ಖಡಕ್ ನಿರ್ಧಾರಗಳಿಗೆ ಮುಂದಾಗಿರುವಂತದ್ದು. ಆಂತರಿಕವಾಗಿ ಒಂದಷ್ಟು ಆ ಕಣ್ಣೀರು ಕೂಡ ಹಾಕಿದ್ರು ಈ ವಿಚಾರಕ್ಕೆ ಮನನೊಂದು ಅನ್ನುವಂತ ಮಾಹಿತಿಗಳು ಕೂಡ ಲಭ್ಯ ಆಗ್ತಿರುವಂತದ್ದು. ಬಹಿರಂಗವಾಗಿ D C M D K Shivakumar ಅವರು ಕಣ್ಣೀರು ಹಾಕಿದ್ರು. ಅದಾದ ಅದರ ಹೊರತಾಗಿಯೂ ಕೂಡ ಇದರಲ್ಲಿ ಯಾರೆಲ್ಲ ದಾರಿ ತಪ್ಪಿಸಿದ್ರು, ಸಿಎಂ ಸಿದ್ದರಾಮಯ್ಯ ಅವರನ್ನ ದಾರಿ ತಪ್ಪಿಸಿದ್ರು ಅನ್ನೋಂತ ಏನಿದೆ, ಆ ದಾರಿ ತಪ್ಪಿಸಿದ ಕಾರಣಕ್ಕಾಗಿ ಎಲ್ಲರಿಗೂ ಈಗ ತಲೆದಂಡದ ಶಿಕ್ಷೆ ಮುಂದಾಗಿರುವಂತದ್ದು.
ಹನುಮಂತ್, ಒಂದು ಕಡೆ ನೋಡಿ, ದಯಾನಂದ್ ಅವರ ಅಮಾನತಾಗುತ್ತೆ, ಕಾರಣ ಕರ್ತವ್ಯ ಲೋಪ ಅಂತ ಬರುತ್ತೆ.
ಮಹೇಶ್
ಹೇಮಂತ್ ಲಿಂಬಾಳ್ಕರ್ ಅವರ ವರ್ಗಾವಣೆ ಆಗುತ್ತೆ, ಅವರು ಕೂಡ ಅಮಾನತ್ ಆಗಬಹುದಿತ್ತಲ್ವಾ? ಅವ್ರಿಗೆ ವರ್ಗಾವಣೆ ಶಿಕ್ಷೆ, ಇವ್ರಿಗೆ ಅಮಾನತ್ ಅಂತ ಒಂದು ಚರ್ಚೆ ಕೂಡ ನಡೀತಾ ಇರುವಂಥದ್ದು.
ಮಹೇಶ್ ಆ ಗುಪ್ತಚರ ಇಲಾಖೆಯ ವೈಫಲ್ಯವನ್ನ ಅಲ್ಲಿ ಕರೆದು ಮಾತನಾಡುವಂತ ಸಂದರ್ಭದಲ್ಲಿ ಸ್ವತಃ ಗುಪ್ತಚರ ಇಲಾಖೆಯ ಮುಖ್ಯಸ್ಥರಾಗಿದ್ದಂತ ಹೇಮಂತ್ ಲಿಂಬಾಳ್ಕರ್ ಅವರೇ, ನನಗೆ ರಾಜ್ಯದ ಗುಪ್ತಚರ ಇಲಾಖೆಯ ಜವಾಬ್ದಾರಿ ಇದೆ, ಬೆಂಗಳೂರಿಗೆ ಪ್ರತ್ಯೇಕವಾಗಿರುತ್ತೆ, ಅದನ್ನ ನೀವೆಲ್ಲರೂ ಕೂಡ ಚೆಕ್ ಮಾಡ್ಕೊಳ್ಳಿ, ಅದಾದ ನಂತರದಲ್ಲಿ ನನ್ನ ವಿರುದ್ಧ ಕ್ರಮವನ್ನ ತೆಗೆದುಕೊಳ್ಳಬಹುದು ನೀವು ಅನ್ನುವಂತ ಮಾಹಿತಿಯನ್ನ ಕೊಟ್ಟಿದ್ದಾರೆ ಅನ್ನುವಂತ ಮಾಹಿತಿಗಳು ಕೇಳಿ ಬರ್ತಾ ಇದೆ. ಒಂದ್ ವೇಳೆ ಏನಾದ್ರೂ ತನಿಖಾ ವರದಿ ಏನಿದೆ, ಆ ತನಿಖಾ ತನಿಖಾ ವರದಿಯಲ್ಲಿ ಏನಾದ್ರೂ ಅವರ ಲೋಪಗಳು ಇದ್ದದ್ದು ಕಂಡು ಬಂದ್ರೆ ಅದಕ್ಕೂ ಕೂಡ ಶಿಕ್ಷೆ ಆಗುವಂತ ಸಾಧ್ಯತೆಗಳಿದಾವೆ. ಆದ್ರೆ ಇಲ್ಲಿ ಗಮನಿಸಬೇಕಾದಂತ ವಿಚಾರ ಏನಂತಂದ್ರೆ ಹೇಳಿದ್ರೆ, ಒಂದು ಗುಪ್ತಚರ ಇಲಾಖೆ, ಮತ್ತೊಂದು ಅಧಿಕಾರಿಗಳ ಒತ್ತಡ, ಮತ್ತೊಂದು ಆ ಯಾವಾಗ ಈ ರೀತಿ ಮಾಹಿತಿ ಇದ್ರೂ ಕೂಡ ಅದನ್ನ ಕಾರ್ಯಕ್ರಮ ಸ್ಟಾರ್ಟ್ ಆಗಕ್ಕೆ ಮುಂಚೆನೆ ಸಾವಾದ್ರೂ ಕೂಡ ಅದರ ಮಾಹಿತಿ ನಮ್ಗೆ ತಲುಪಿಸಿಲ್ಲ, ಇಲ್ಲ ಅಂತಂದ ಹೇಳಿದ್ರೆ ನಾವು ವೇದಿಕೆಗೆ ಹೋಗ್ತಾ ಇರ್ಲಿಲ್ಲ ಅನ್ನುವಂತಹ ಹಿನ್ನೆಲೆಯಲ್ಲಿ ಈಗ ಯಾರೆಲ್ಲ ಅವರನ್ನ ದಾರಿ ತಪ್ಪಿಸಿದ್ರು ಸಿಎಂ ಸಿದ್ದರಾಮಯ್ಯ ಅವರ ಮೇಲೆ, ಅವರನ್ನ ಒಂದಷ್ಟು ಅವರಿಗೆ ತಲೆದಂಡ ಕೊಡುವಂತ ಕೆಲಸವನ್ನ ಮಾಡ್ತಾ ಇರುವಂತದ್ದು. ಮಹೇಶ್.
ಧನ್ಯವಾದ ದುರ್ಗದ್ ತಮ್ಮೆಲ್ಲ ಡೀಟೇಲ್ಸ್ಗಾಗಿ. ಇನ್ನು ಬೆಂಗಳೂರಲ್ಲಿ ಕಾಲ್ತುಳಿತದಿಂದ ಹನ್ನೊಂದು ಮಂದಿ ಸಾವು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗ ಅಧಿಕೃತವಾಗಿ ಸಿಐಡಿಗೆ ಪ್ರಕರಣ ವರ್ಗಾವಣೆ ಆಗಿದೆ. ಈ ಹಿನ್ನೆಲೆಯಲ್ಲಿ ಸಿಐಡಿ ಅಧಿಕಾರಿಗಳು ತನಿಖೆಯನ್ನ ಚುರುಕುಗೊಳಿಸಿದ್ದಾರೆ. ಆರೋಪಿಗಳನ್ನ ಕಸ್ಟಡಿಗೆ ಪಡೆಯಲು ಸಿಐಡಿ ಸಿದ್ಧತೆಯನ್ನ ಮಾಡಿಕೊಂಡಿದೆಯಂತೆ. ಮೇ ಒಂಬತ್ತರಂದು ಆರೋಪಿಗಳನ್ನ ಕಸ್ಟಡಿಗೆ ಪಡೆಯಲಿದೆ ಸಿಐಡಿ. ನಾಲ್ವರನ್ನ ಬಾಡಿ ವಾರೆಂಟ್ ಮೇಲೆ ವಶಕ್ಕೆ ಪಡೆಯಲು ಸಿದ್ಧತೆಯನ್ನ ಮಾಡಿಕೊಳ್ಳಲಾಗಿದೆ. ಕಾಲ್ತುಳಿತದಿಂದ ಹನ್ನೊಂದು ಮಂದಿ ಸಾವು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈ ಪ್ರಕರಣದ ತನಿಖೆಯನ್ನ ಸಿಐಡಿಗೆ ವರ್ಗಾವಣೆ ಮಾಡಲಾಗಿದೆ. ಸಿಐಡಿಗೆ ವರ್ಗಾವಣೆ ಮಾಡಿದ ಬೆನ್ನಲ್ಲೇ ತನಿಖೆ ಕೂಡ ಚುರುಕುಗೊಂಡಿರುವಂಥದ್ದು. ಇದರ ನಡುವೆ ಈಗಾಗಲೇ ನಾಲ್ಕು ಮಂದಿ ಅರೆಸ್ಟ್ ಆಗಿದ್ದಾರಲ್ವಾ, ಅವರನ್ನ ವಶಕ್ಕೆ ಪಡೆಯುವ ಸಾಧ್ಯತೆ ಇದೆ. ಯಾವ ಕಾರಣಕ್ಕೆ ಅಂತ ಹೇಳಿದ್ರೆ ಅವರಿಂದ ವಿ ಅವರನ್ನ ವಿಚಾರಣೆ ನಡೆಸುವ ಕಾರಣಕ್ಕಾಗಿ ಎಲ್ಲ ರೀತಿಯ ಸಿದ್ಧತೆಗಳನ್ನು ಮಾಡಿಕೊಂಡಿದ್ದಾರಂತೆ. ಮೇ ಬಿ ಸೋಮವಾರ ಅವರನ್ನ ವಶಕ್ಕೆ ಪಡೆಯುವ ಸಾಧ್ಯತೆ ಇರುವಂಥದ್ದು. ಕಸ್ಟ್ ಅಂದರೆ ವಶಕ್ಕೆ ಅಂದರೆ ಕಸ್ಟಡಿಗೆ ಪಡೆಯುವ ಸಾಧ್ಯತೆ ಇದೆ. ಇನ್ನು ಪ್ರಕರಣ ಸಂಬಂಧ ಹೈಕೋರ್ಟ್ ಮೆಟ್ಟಿಲೇರಿದ್ದಂತಹ K S C A K S C A ಪದಾಧಿಕಾರಿಗಳ ವಿರುದ್ಧ ಬಲವಂತದ ಕ್ರಮ ಬೇಡ ಅಂತ ಹೇಳಿ ಹೈಕೋರ್ಟ್ ಮೆಟ್ಟಿಲೇರಿರುವಂಥದ್ದು. ಬಲವಂತದ ಕ್ರಮ ಬೇಡ ಅಂತ ಹೇಳಿ ಹೈಕೋರ್ಟ್ ಆದೇಶವನ್ನು ಕೊಟ್ಟಿದೆ. ತಕ್ಷಣಕ್ಕೆ ಬಂಧನದಿಂದ ಮೂವರು ಅಧಿಕಾರಿಗಳು ಬಚಾವಾಗಿದ್ದಾರೆ. ಆದರೂ ಕೂಡ ಕೆ ಎಸ್ ಸಿ ಎ ಅಧಿಕಾರಿಗಳ ವಿಚಾರಣೆಗೆ ಸಿಐಡಿ ಸಿದ್ಧತೆಯನ್ನ ಮಾಡಿಕೊಂಡಿದೆ. ಕೆ ಎಸ್ ಸಿ ಎ ಅಧ್ಯಕ್ಷ ರಘುರಾಮ್, ಕಾರ್ಯದರ್ಶಿ ಶಂಕರ್, ಖಜಾಂಚಿ ಜೈರಾಮ್ಗೆ ನೋಟಿಸ್ ಕೊಡುವ ಸಾಧ್ಯತೆ ಇದೆ. ಮೂವರಿಗೂ ಕೂಡ ನೋಟಿಸ್ ನೀಡಿ ಸೋಮವಾರ ವಿಚಾರಣೆಗೆ ಬನ್ನಿ ಅಂತ ಕರೆಯುವ ಸಾಧ್ಯತೆ ಕೂಡ ಇರುವಂಥದ್ದು. ಒಂದು ಕಡೆ ಕೆ ಎಸ್ ಸಿಯ ಈ ಗೊಂದಲ ಕೂಡ ಇದಕ್ಕೆ ಕಾರಣವಾಗಿದೆ ಅನ್ನುವ ಆರೋಪ ಕೂಡ ಇರುವಂಥದ್ದು. ಅಂದರೆ ಕಾಲ್ತುಳಿತಕ್ಕೆ ಕೆ ಎಸ್ ಸಿ ಎನ ಗೊಂದಲ ಕೂಡ ಕಾರಣ. ಟಿಕೆಟ್ ವಿಚಾರದಲ್ಲಿ ಅವರು ಗೊಂದಲ ಸೃಷ್ಟಿ ಮಾಡಿಕೊಂಡಿದ್ರು, ಇದೇ ಕಾರಣಕ್ಕಾಗಿ ಈ ಎಲ್ಲ ಘಟನೆ ನಡೆದಿತ್ತು, ಸಾವು ನೋವು ಸಂಭವಿಸಿದ್ದು, ಕಾಲ್ತುಳಿತ ಸಂಭವಿಸಿದ್ದು ಅನ್ನುವ ಒಂದು ಆರೋಪ. ಆದರೆ ಹೈಕೋರ್ಟ್ ಹೇಳಿದೆ ಈ ಬಲವಂತದ ಕ್ರಮ ಬೇಡ ಅಂತ ಹೇಳಿ. ಹೀಗಾಗಿ ತಕ್ಷಣಕ್ಕೆ ಕೆ ಎಸ್ ಎನ ಅಧಿಕಾರಿಗಳು, ಪದಾಧಿಕಾರಿಗಳು ಬಚಾವಾಗಿದ್ದಾರೆ, ಅಧ್ಯಕ್ಷರು, ಖಜಾಂಚಿ, ಕಾರ್ಯದರ್ಶಿ ಬಚಾವಾಗಿದ್ದಾರೆ. ಆದರೆ ಸಿ I D ತನಿಖೆಗೆ ಅವರು ಸಹಕರಿಸಬೇಕಾಗುತ್ತೆ. ಈ ಹಿನ್ನೆಲೆಯಲ್ಲಿ ಅವ್ರಿಗೂ ಕೂಡ ನೋಟಿಸ್ ಕೊಡುವ ಸಾಧ್ಯತೆ ಇರುವಂಥದ್ದು. ಮೇ ಬಿ ಸೋಮವಾರ ಅವ್ರಿಗೆ ನೋಟಿಸ್ ಹೋಗುತ್ತೆ, ಅವತ್ತೇ ಅವರು ಕೂಡ ವಿಚಾರಣೆಗೆ ಹಾಜರಾಗುವ ಸಾಧ್ಯತೆಗಳು ಕೂಡ ದಟ್ಟವಾಗಿ ಕಾಣಿಸ್ತಾ ಇದೆ.
ಇನ್ನು ಇದೇ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇವತ್ತಿನಿಂದ ಅಧಿಕೃತವಾಗಿ ಸಿಐಡಿ ಅಧಿಕಾರಿಗಳ ತನಿಖೆ ಆರಂಭವಾಗಿದೆ. ಎಸ್ಪಿ ಶುಭನ್ವಿತಾ ನೇತೃತ್ವದ ತಂಡ ತನಿಖೆಯನ್ನು ನಡೆಸ್ತಾ ಇದೆ. ತನಿಖಾಧಿಕಾರಿಗಳಾಗಿ ಡಿವೈಎಸ್ಪಿ ಗೌತಮ್ ಪುರುಷೋತ್ತಮ್ ನೇಮಕ ಆಗಿದ್ದಾರೆ. ಈಗಾಗಲೇ ಪ್ರಕರಣದ ಫೈಲ್ ವರ್ಗಾವಣೆ ಮಾಡಿದ್ದಾರೆ ಪೊಲೀಸರು. ಕಬ್ಬನ್ ಪಾರ್ಕ್ ಠಾಣೆ ಪೊಲೀಸರಿಂದ ಪ್ರಕರಣದ ಫೈಲ್ ವರ್ಗಾವಣೆ ಆಗಿದೆ. ಇವತ್ತು ಕಾಲ್ತುಳಿತ ಸಂಭವಿಸಿದ್ದ ಸ್ಥಳಕ್ಕೆ ಸಿಐಡಿ ತಂಡ ಭೇಟಿಯನ್ನು ಕೊಡುತ್ತೆ. ಭೇಟಿ ಕೊಟ್ಟು ಪರಿಶೀಲನೆ ಕೂಡ ನಡೆಸುತ್ತೆ. ನೋಡಿ, ಇವತ್ತಿನಿಂದ ಸಿಐಡಿ ಅಧಿಕಾರಿಗಳ ತನಿಖೆ ಆರಂಭವಾಗಿದೆ. ಸಿಐಡಿ ಅಧಿಕಾರಿಗಳು ಇವತ್ತಿನಿಂದ ಅಧಿಕೃತವಾಗಿ ಕೇಸನ್ನ ತೆಗೆದುಕೊಂಡಿದ್ದಾರೆ. ಜೊತೆಗೆ ತನಿಖೆಯನ್ನು ಕೂಡ ನಡೆಸ್ತಾರೆ. ಇವತ್ತು ಘಟನಾ ಸ್ಥಳಕ್ಕೆ ಹೋಗ್ತಾರೆ. ಈ ನೋಡಿ, ಘಟನಾ ಸ್ಥಳ ಅಂತ ಹೇಳಿದ್ರೆ ಚಿನ್ನಸ್ವಾಮಿ ಸ್ಟೇಡಿಯಂನ ಸುತ್ತಮುತ್ತ ಕಾಲ್ತುಳಿತ ಸಂಭವಿಸಿದ್ದು. ಈ ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತು, ಇಪ್ಪತ್ತೊಂದು ಈ ಗೇಟ್ ಬಳಿ ಕಾಲ್ತುಳಿತ ಸಂಭವಿಸುತ್ತೆ. ಸೊ ಈ ಗೇಟ್ಗಳ ಪರಿಸ್ಥಿತಿ ಹೇಗಿದೆ ಅನ್ನೋದಕ್ಕಿಂತ ಯಾವ ಕಾರಣಕ್ಕಾಗಿ ಕಾಲ್ತುಳಿತ ಸಂಭವಿಸಿತು, ಎಲ್ಲಿ ಎಡವಟ್ಟಾಯಿತು, ಇದರ ಜೊತೆಗೆ ಒಂದು ಮೋರಿಯ ಸ್ಲ್ಯಾಬ್ ಕೂಡ ಕುಸಿತವಾಗಿತ್ತು ಅನ್ನುವ ಮಾಹಿತಿ ಇದೆ. ಅದರಿಂದ ಏನಾದರೂ ಕಾಲ್ತುಳಿತ ಸಂಭವಿಸ್ತಾ, ಆ ಬಗ್ಗೆ ಕೂಡ ತನಿಖೆ ನಡೆಸಬೇಕಾಗಿರುವಂಥದ್ದು. ಸೊ ಈಗ ಸಿ I D ಅಧಿಕೃತವಾಗಿ ಇವತ್ತಿನಿಂದ ತನಿಖೆ ಆರಂಭಿಸಿದೆ. ಸೊ ಇವತ್ತು ಘಟನಾ ಸ್ಥಳಕ್ಕೆ ಭೇಟಿಯನ್ನು ಕೊಡುತ್ತೆ. ಎಸ್, ಚಿನ್ನಸ್ವಾಮಿ ಸ್ಟೇಡಿಯಂಗೆ ಭೇಟಿ ನೀಡಿ ಪರಿಶೀಲನೆ ನಡೆಸುತ್ತೆ. ಗೇಟ್ ನಂಬರ್ ಏಳು, ಹತ್ತೊಂಬತ್ತು, ಹದಿನೆಂಟು, ಹದಿನಾರು, ಇಪ್ಪತ್ತೊಂದರ ಬಳಿ ಪರಿಶೀಲನೆ ಮಾಡುತ್ತೆ. ಬಳಿಕ ಆರೋಪಿಗಳನ್ನ ಕಸ್ಟಡಿಗೆ ಪಡೆಯಲು ಸಿದ್ಧತೆಯನ್ನ ಮಾಡಿಕೊಂಡಿರುತ್ತೆ. ಸೋಮವಾರ ನಾಲ್ವರು ಆರೋಪಿಗಳನ್ನ ಕಸ್ಟಡಿಗೆ ಪಡೆಯಲಿದ್ದಾರೆ. ಬಾಡಿ ವಾರಂಟ್ ಮೇಲೆ ಕಸ್ಟಡಿಗೆ ಪಡೆಯುವ ಸಾಧ್ಯತೆ ಇದೆ. ನೋಡಿ, ಈಗಾಗಲೇ ತನಿಖೆಯನ್ನ ಚುರುಕುಗೊಳಿಸಿರುವಂಥದ್ದು. ಅಧಿಕೃತವಾಗಿ ಇವತ್ತಿನಿಂದ ತನಿಖೆ ಆರಂಭವಾಗಿದೆ. ಇವತ್ತು ಮೊದಲು ಏನು ಮಾಡ್ತಾರೆ ಅಂತ ಹೇಳಿದ್ರೆ ಚಿನ್ನಸ್ವಾಮಿ ಸ್ಟೇಡಿಯಂ ಬಳಿಗೆ ಹೋಗ್ತಾರೆ. ಎಲ್ಲೆಲ್ಲಿ ಘಟನೆ ನಡೆಯಿತು, ಎಲ್ಲೆಲ್ಲಿ ಕಾಲ್ತುಳಿತ ಸಂಭವಿಸಿತು ಅಲ್ಲಿ ಪರಿಶೀಲನೆ ಮಾಡುವಂಥದ್ದು. ಗೇಟ್ ನಂಬರ್ ಏಳು, ಹತ್ತೊಂಬತ್ತು, ಹದಿನೆಂಟು, ಹದಿನಾರು, ಇಪ್ಪತ್ತೊಂದರ ಬಳಿ ಪರಿಶೀಲನೆಯನ್ನ ಮಾಡ್ತಾರೆ. ಅದಾದ ಬಳಿಕ ಈಗಾಗಲೇ ಅರೆಸ್ಟ್ ಆಗಿರುವಂಥ ಆರೋಪಿಗಳನ್ನ ಕಸ್ಟಡಿಗೆ ಪಡೆದು ವಿಚಾರಣೆ ನಡೆಸುವ ಸಾಧ್ಯತೆ ಇರುವಂಥದ್ದು. ಮೇ ಬಿ ಅವರನ್ನ ಸೋಮವಾರ ಕಸ್ಟಡಿಗೆ ಪಡೆಯುತ್ತಾರೆ ಬಾಡಿ ವಾರೆಂಟ್ ಮೇಲೆ.